ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ School Tech Karnataka YouTube ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾವು ಇವತ್ತು ಒಂದು ಸ್ವಲ್ಪ ಒಗಟುಗಳು ಮತ್ತು ಅವುಗಳ ಉತ್ತರಗಳನ್ನು ನೋಡೋಣ. ಭಾಗ 1 ಇದೇ ರೀತಿ, ಭಾಗ 2, ಭಾಗ 3 ಕೂಡ ಬರುತ್ತೆ. ಅದಾದ್ಮೇಲೆ ಇವತ್ತಿನ ಕ್ಲಾಸ್ನಲ್ಲಿ ಒಗಟುಗಳು ಮತ್ತು ಉತ್ತರಗಳು ಅಷ್ಟೇ ನೋಡೋಣ. ಮುಂದಿನ ಕ್ಲಾಸ್ನಲ್ಲಿ ನಾವು ಮತ್ತೆ ಒಗಟುಗಳ ವಿಸ್ತರಣೆ ಅಥವಾ ಗಾದೆ ಮಾತುಗಳ ವಿಸ್ತರಣೆ ಕೂಡ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅದಾದ್ಮೇಲೆ ನೋಡೋಣ ಏನೇನಿದೆ. ಸೊ ಭಾಗ 1, ಹಗ್ಗ ಹಾಸಿದೆ ಹಸು ಮಲಗಿದೆ ಅಂದ್ರೆ ಅದೊಂದು ಇದೆ, ಮುಂದೆ ಬರುತ್ತದು. ಸೊ ನೋಡಿ, ಮೊದಲನೇದು ಯಾವ್ದು ಬರುತ್ತೆ? ಅಗಲವಾದ ಮಾಳಿಗೆಗೆ ಕಂಬ ಒಂದೇ ಕಂಬ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ ಏನಿರಬಹುದು ಉತ್ತರ? ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನೋಡೋಣ ಉತ್ತರ. ಅಗಲವಾದ ಮಾಳಿಗೆಗೆ ಒಂದೇ ಕಂಬ ಯಾವುದು ಉತ್ತರ? ಛತ್ರಿ. ಅಂದ್ರೆ ಛತ್ರಿ ಇರುತ್ತಲ್ಲ, ಸೊ ಛತ್ರಿ ಮೇಲ್ಗಡೆ ಮಾಳಿಗೆ ಇರುತ್ತೆ, ಅದಾದ್ಮೇಲೆ ಒಂದೇ ಕಂಬ ಕೆಳಗಡೆ ಬಂದಿರುತ್ತದೆ. ಅದಾದ ಮೇಲೆ ಎರಡನೇದು ಯಾವ್ದಿದೆ ನೋಡೋಣ. ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ. ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ ಇದೆ. ಇದರ ಉತ್ತರ ಏನಾಗಿರ್ಬೋದು ನೋಡೋಣ. ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ, ಉತ್ತರ ಕಣ್ಣು. ಬಿಳಿ ತೊಟ್ಟಿಯಲ್ಲಿ ಕಪ್ಪು ದ್ರಾಕ್ಷಿ ಅಂತ ಹೇಳ್ಬೋದು. ಅದೇ ರೀತಿ ಇನ್ನು ಮೂರನೆಯದು, ಎರಡು ಗವಿಗಳಿಗೆ ಒಂದೇ ಗೋಡೆ. ಎರಡು ಗವಿಗಳಿಗೆ ಒಂದೇ ಗೋಡೆ ಏನಿರಬಹುದು ಉತ್ತರ? ಉತ್ತರ ಮೂಗು. ಎರಡು ಗವಿಗಳು ಅಂದ್ರೆ ಮೂಗಿನ ಹೊಳ್ಳೆಗಳು, ಅದಾದ್ಮೇಲೆ ಒಂದೇ ಗೋಡೆ ಅಂತ ಹೇಳ್ಬೋದು. ಅದಾದ್ಮೇಲೆ ಮುಂದಿನ ಗಾದೆ ಮಾತು, ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ. ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ ಏನಿರಬಹುದು ಉತ್ತರ? ಉತ್ತರ ಮಲ್ಲಿಗೆ. ಮಲ್ಲಿಗೆ ಹೂವಿನ ಗಿಡ ನೋಡಿದಾರಲ್ಲ, ಸೊ ಅದೆಲ್ಲ ಪೂರ್ತಿ ಗಿಡ ಹಸಿರಾಗಿರುತ್ತೆ, ಬಟ್ ಇದು ಏನು ಹೂಗಳೆಲ್ಲ ಬಿಳಿಯಾಗಿರುತ್ತೆ. ಸೊ ಹಸಿರು ಮರದಲ್ಲಿ ಮೊಸರು ಚೆಲ್ಲಿದೆ, ಮಲ್ಲಿಗೆ ಹೂವು. ಇನ್ನೇನಿದೆ ಮುಂದಿನ ಒಂದು ಗಾದೆ ಮಾತು, ಚಿಕ್ಕ ಮನೆಗೆ ಒಗಟು, ಚಿಕ್ಕ ಮನೆಗೆ ಚಿನ್ನದ ಬೀಗ. ಚಿಕ್ಕ ಮನೆಗೆ ಚಿನ್ನದ ಬೀಗ ಅಂತಂದ್ರೆ ಉತ್ತರ ಮೂಗುತಿ. ಚಿಕ್ಕ ಮನೆಗೆ ಚಿನ್ನದ ಬೀಗ ಅಂದ್ರೆ ಹುಡುಗಿಯರಿಗೆ ಇದು ಹಾಕ್ತಾರಲ್ಲ ಮೂಗುತಿ, ಸೊ ಅದು. ಅದಾದ್ಮೇಲೆ ಮುಂದಿನ ಒಗಟು, ಹಗ್ಗ ಹಾಸಿದೆ ಹಸು ಮಲಗಿದೆ. ಇದನ್ನ ನಾನು ಮೊದಲೇ ಹೇಳಿದ್ನಲ್ಲ ಕವರ್ ಪೇಜ್ ಮೇಲೆ, ಸೊ ಅದು ಬಂತು ನೋಡಿ. ಹಗ್ಗ ಹಾಸಿದೆ ಹಸು ಮಲಗಿದೆ, ನಾನು ಚಿತ್ರ ಕೂಡ ಕೊಟ್ಟಿದ್ದೆ ಅಲ್ಲಿ. ಏನಿರ್ಬೋದು ಉತ್ತರ? ಉತ್ತರ ಕುಂಬಳಕಾಯಿ. ಅಂದ್ರೆ ಹಗ್ಗ ಹಾಸಿದೆ ಅಂದ್ರೆ ಕುಂಬಳಕಾಯಿ ಬಳ್ಳಿ ಹಗ್ಗ ತರ ಇರುತ್ತೆ, ಅದಾದ್ಮೇಲೆ ಒಂದು ಕುಂಬಳಕಾಯಿ ಅಲ್ಲಿರುತ್ತೆ. ಸೊ ಹಗ್ಗ ಹಾಸಿದೆ ಹಸು ಮಲಗಿದೆ, ಕುಂಬಳಕಾಯಿ. ಅದಾದ್ಮೇಲೆ ಹತ್ತಾರು ಮಕ್ಕಳ ತಂದೆ ಅದಕ್ಕೆ ತಲೆಯ ಮೇಲೆ ಜುಟ್ಟು. ಏನಿರಬಹುದು? ಹತ್ತಾರು ಮಕ್ಕಳ ತಂದೆ ಅದಕ್ಕೆ ತಲೆಯ ಮೇಲೆ ಜುಟ್ಟು, ಏನಿರಬಹುದು ಈ ಒಗಟಿನ ಉತ್ತರ? ಉತ್ತರ ಹುಂಜ.
ಹತ್ತಾರು ಮಕ್ಕಳ ತಂದೆ, ಅದಕ್ಕೆ ತಲೆಯ ಮೇಲೆ ಜುಟ್ಟು. ಸೊ ಹುಂಜಕ್ಕೆ ಆಲ್ಮೋಸ್ಟ್ ಒಂದು 7-8 ಕೋಳಿ ಮರಿ, ಇಲ್ಲಾಂದ್ರೆ 10 ಕೋಳಿ ಮರಿ ಇರ್ತಾವ. ಸೊ ಅದರ ಮೇಲೆ ತಲೆಯ ಮೇಲೆ ಜುಟ್ಟಿರುತ್ತೆ, ಯಾವುದಕ್ಕೆ? ಹುಂಜಕ್ಕೆ. ಸೊ ಅದೇ ರೀತಿ ಇನ್ನು ಕಿರೀಟ ಇದೆ ರಾಜ ಅಲ್ಲ, ಕಾಲ ತಿಳಿಸುತ್ತೆ ಗಡಿಯಾರವಲ್ಲ. ಏನಿರಬಹುದು ಇದು? ಕಿರೀಟ ಇದೆ ರಾಜ ಅಲ್ಲ, ಕಾಲ ತಿಳಿಸುತ್ತೆ ಗಡಿಯಾರವಲ್ಲ. ಉತ್ತರ ನೋಡೋಣ. ಉತ್ತರ ಕೋಳಿ. ಕಿರೀಟ ಇದೆ ರಾಜ ಅಲ್ಲ, ಅದ್ರ ಮೇಲೆ ಕೋಳಿ ಮೇಲೆ ಅಂದ್ರೆ ತಲೆ ಮೇಲೆ ಒಂದು ಕಿರೀಟ ಇರುತ್ತಲ್ಲ, ಸೊ ಅದು ಕಾಲ ತಿಳಿಸುತ್ತೆ ಅಂದ್ರೆ ಸರಿಯಾಗಿ ಮುಂಜಾನೆ ಇದು ಬೆಳಗಿನ ಜಾವ ಒದರುತ್ತೆ, ಕಾಲ ತಿಳಿಸುತ್ತೆ. ಸೊ ಅದಾದ್ಮೇಲೆ ಮತ್ತೆ ಮುಂದೆ ನೋಡೋಣ. ಒಂದು ಹೆಣ್ಣಿಗೆ 12 ತೊಳೆ ಅಂತ ಹೇಳಿದ್ದಾರೆ. ಒಂದು ಹನ್ನಿಗೆ 12 ತೊಳೆ ಮತ್ತು 30 ಬೀಜ. 30 ಬೀಜ ಹೇಳಿದರೆ ನೋಡೋಣ ಉತ್ತರ. ಹಾಗಾದ್ರೆ ಒಂದು ಹನ್ನಿಗೆ 12 ತೊಳೆ ಮತ್ತು 30 ಬೀಜ. ಉತ್ತರ ವರ್ಷ. ಅಂದ್ರೆ 12 ತೊಳೆ ಅಂದ್ರೆ 12 ತಿಂಗಳು, ಅದಾದ್ಮೇಲೆ 30 ಬೀಜ ಅಂದ್ರೆ ಇವು ಒಂದು ಇದರಲ್ಲಿ ಅಂದ್ರೆ ಒಂದು ದಿನದಲ್ಲಿರೋದು, ಅಂದ್ರೆ ಸಾರಿ ಒಂದ್ ಮಂತ್ ನಲ್ಲಿರೋದು ದಿನಗಳು 30 ಬೀಜ. ಅದಾದ್ಮೇಲೆ ಗುಂಡಾಕಾರದ ಮೈಯೆಲ್ಲ ತೂತು. ಗುಂಡಾಕಾರ ಮೈಯೆಲ್ಲ ತೂತು, ಇದು ನಿಮ್ಗೆ ಗೊತ್ತೇ ಇದೆ. ಏನು? ಮನೆಯ ದೋಸೆ. ಗುಂಡಾಕಾರ ದೋಸೆ ಗುಂಡಾಗಿರುತ್ತೆ, ಅದಾದ್ಮೇಲೆ ಅದಕ್ಕೆ ಮೈಯೆಲ್ಲ ತೂತು ದೋಸೆ. ಅದಾದ್ಮೇಲೆ ಇನ್ನು ನೋಡ್ಬೋದು. ಸೊ ಇಲ್ಲಿಗೆ ನಾನು ಈ ಒಂದು ಗಾದೆ ಮಾತುಗಳೇನಿತ್ತಲ್ಲ ಇದನ್ನ ಮುಗಿಸ್ತೀನಿ. ಮತ್ತೆ ನಾವು ಮತ್ತೆ ಮುಂದಿನ ಪಾರ್ಟ್ನಲ್ಲಿ ಭೇಟಿ ಆಗೋಣ. ಈ ಚಾನಲ್ನ ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂದ್ರೆ ಈ ಚಾನಲ್ನ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲ ರೀತಿಯ ವಿಡಿಯೋಗಳನ್ನು ಹಾಕುತ್ತೇವೆ. ಅಂದರೆ ಗಣಿತ, ವಿಜ್ಞಾನ, Kannada, English, EVS, SS, ವರ್ಕ್ಬುಕ್ಗಳಾದ ಸುವೇಗ, ಸುಮೇರು, ರೇನ್ಬೋ, EVS, ಸಾಮಾನ್ಯ ಜ್ಞಾನ, quiz questions, ಗ್ರಾಮರ್ ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಎಲ್ಲರೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಿಳಿತಲ್ವಾ? ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಶೇರ್ ಕೂಡ ಮಾಡಿರಿ. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಾವು ಮತ್ತೆ ಮುಂದಿನ ಭಾಗ.